ಸೂರ್ಯದೇವ ಪ್ರತ್ಯಕ್ಷ ಆಗ್ತಾನೆ ಅಲ್ಲಿ. ಸೂರ್ಯದೇವ ನದಿಯಲ್ಲಿ ಚಿಕ್ಕ ವಿಗ್ರಹವಾಗಿ ಸಿಗ್ತಾನೆ. ಯಾರಿಗೆ? ಸಾಂಬಾಗ್ ಸಿಗ್ತಾನೆ. ಸಾಂಬ ಇಲ್ಲೇ ಪಕ್ಕದಲ್ಲೇ ನದಿನೂ ಇದೆ, ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ಆಚೆಗೆ ಬೀಚ್ ಇದೆ, ಏನೋ ಸಮುದ್ರ ಇದೆ. ಅಲ್ಲೇ ಸಿಗ್ತಾರೆ. ಸಿಕ್ಬಿಟ್ಮೇಲೆ ಇಲ್ಲೇ ಈ ಜಾಗದಲ್ಲೇ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ನಡೀತಾ ಇರುತ್ತೆ. ಈ ಪೂಜೆ ನಡೀತಾ ಇರಬೇಕಾದ್ರೆ ಹಂಗೆ ಆಗ್ತಾ ಆಗ್ತಾ ಒಂದನೇ ನರಸಿಂಹ ದೇವ, ಫಸ್ಟ್ ನರಸಿಂಹ ದೇವಾಗೂ ಇದೇ ಥರ ಸ್ಕಿನ್ ಡಿಸೀಸ್ ಬರುತ್ತೆ. ಆವಾಗ ಈ ಜಾಂಬವಂತಂದು ಸ್ಟೋರಿ ಓದ್ತಾರೆ. ಅವರು ಇದೇ ನದಿಗೆ ಬಂದು ಅದೇ ಥರ ಸ್ನಾನ ಮಾಡಿ ಎಲ್ಲ ಮಾಡಿದಾಗ ಅವ್ರಿಗೂ ಆ ಸ್ಕಿನ್ ಡಿಸೀಸು ವಾಸಿ ಆಗುತ್ತೆ. ಆವಾಗ ಬಂದು ಇಲ್ಲಿ ಸೂರ್ಯದೇವನಿಗೆ ಪೂಜೆ ಮಾಡಿಬಿಟ್ಟು ಆವಾಗ ಅವ್ರು ಹರಕೆ ಹೊತ್ಕೊಂತಾರೆ, ನಾನು ನಿಂದು ದೊಡ್ಡ ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊತಾರೆ. ಅವ್ರಿಗೆ ಲಕ್ಕಿ ನಂಬರ್ ಬಂದ್ಬಿಟ್ಟು ಟ್ವೆಲ್ಲು, ಯಾರ್ದು? ನರಸಿಂಹ ದೇವದು ಟ್ವೆಲ್ಲು. ಹನ್ನೆರಡು ದಿವಸದಲ್ಲಿ ದೇವಸ್ಥಾನ ಕಟ್ಟಬೇಕು ಅನ್ಕೊಂತಾರೆ, ಹನ್ನೆರಡು ದಿವಸದಲ್ಲಿ ಆಗೋದಿಲ್ಲ. ಮತ್ತು ಸಾವಿರದ ಇನ್ನೂರು ದಿವಸದಲ್ಲಿ ಅನ್ಕೊಂತಾನೆ, ಸಾವಿರದ ಇನ್ನೂರು ದಿವಸದಲ್ಲಿ ಆಗಲ್ಲ. ಟೋಟಲ್ ಹನ್ನೆರಡು ವರ್ಷ ಸಾವಿರದ ಇನ್ನೂರು ಜನ ಇಟ್ಕೊಂಡು ಇದನ್ನ ಬಿಲ್ಟಪ್ ಮಾಡ್ತಾರೆ. ಹನ್ನೆರಡು ವರ್ಷ ಬಿಲ್ಟಪ್ ಆಗುತ್ತೆ. ನಲ್ವತ್ತು ಎಕರೆ ಜಾಗ ಇದೆ ಇದು. ಸಾವಿರದ ಇನ್ನೂರು ವರ್ಷ, ನಲ್ವತ್ತಲ್ಲ ಹನ್ನೆರಡು ಎಕರೆ ಜಾಗ, ಸಾವಿರದ ಇನ್ನೂರು ವರ್ಷ ಇನ್ನೂರು ಜನ ಯಾರು ಕೆಲಸಗಾರನ್ನ ಇಟ್ಕೊಂಡು ಕೆಲಸ ಮಾಡ್ತಾರೆ.
ಕೆಲಸಗಾರರು.
ಹನ್ನೆರಡು ವರ್ಷದಲ್ಲಿ ಮುಗಿಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಏನಾಗುತ್ತೆ ಅಂದರೆ, ಆರ್ಕಿಟೆಕ್ಚರ್ ಮಹಾರಾಣ ಅಂದ್ಬಿಟ್ಟು ಒಬ್ರು ಆರ್ಕಿಟೆಕ್ಟರು, ಅವ್ರಿಗೆ ಮದುವೆ ಆಗಿರುತ್ತೆ. ಆವಾಗ ತಾನೆ ಈ ದೇವಸ್ಥಾನ ಸ್ಟಾರ್ಟ್ ಮಾಡ್ಬೇಕು ಮುಂಚೆನೆ ಮದುವೆ ಆಗಿರುತ್ತೆ, ಆಗ್ತಾನೆ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗಿರುತ್ತೆ. ಅವ್ರನ್ನ ಕರ್ಕೊಂಬಂದ್ಬಿಡ್ತಾರೆ. ಅವರೇ ಮೇಯ್ನ್ ಇಂಪಾರ್ಟೆಂಟ್ ಆರ್ಕಿಟೆಕ್ಟ್ ಮಹಾರಾಣ ಅಂದ್ಬಿಟ್ಟು. ಸರಿ ಬಂದು ಬರ್ತಾರೆ, ಎಲ್ಲ ಆರ್ಕಿಟೆಕ್ಟ್ ಎಲ್ಲ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಕೆಲಸ ನಡೆಯುತ್ತೆ. ಇನ್ನು ಹನ್ನೆರಡು ವರ್ಷ ಮುಗಿಯೋಕೆ ಬರೀ ಹದಿನೈದು ದಿವಸ ಬಾಕಿ ಇರುತ್ತೆ. ಮೇಲೆ ಗೋಪುರ ಕೂರ್ಸೋಕ್ಕಾಗಲ್ಲ. ಅದ್ರ ಮೇಲೆ ಇವಾಗ ಇದ್ರ ಕಟ್ಟಿದಾರಲ್ಲ, ಕೂರ್ಸೇ ಇಲ್ಲ ಅಲ್ಲ ಹೇಳ್ತಾ ಇದ್ದೀನಿ.
ಹ್ಮ್ ಕಂಬಿ ಕಂಬಿ ಕಟ್ಟಿದ್ದಾರೆ.
ಅಲ್ಲಿ ಕಟ್ಟಿದಾರಲ್ವಾ, ಕಂಬಿ ಕಟ್ಟಿದಾರಲ್ವಾ, ಅಲ್ಲಿ ಒಂದು ಚಿಕ್ಕ ಗೋಪುರ ಕೂರಿಸ್ಬೇಕಾಗತ್ತೆ.
ಕಂಬಿ.
ಹದಿನೈದು ದಿವಸ ಟೈಮ್ ಇರುತ್ತೆ. ಇಷ್ಟು ಜನ ಟ್ರೈ ಮಾಡಿದ್ರೇನು ಆಗೋದಿಲ್ಲ ಆ ಗೋಪುರ ಕೂರ್ಸೋಕ್ಕೆ. ಇಷ್ಟು ಜನ ಟ್ರೈ ಮಾಡಿದ್ರೇನು ಆಗೋದಿಲ್ಲ. ಈ ಮಹಾರಾಣ ಮಹಾರಾಣನ್ಗೆ ಮದುವೆ ಆಗಿ ಒಂದು ಎರಡು ಮೂರು ತಿಂಗಳಿಗೆಲ್ಲ ಇಲ್ಲಿ ಬಂದ್ಬಿಟ್ಟಿರ್ತಾನೆ. ಅವನಿಗೆ ಒಂದು ಮಗು ಆಗಿರುತ್ತೆ ಅಲ್ಲಿ. ಅವ್ರ ಅವನು ಕೇಳ್ತಾನೆ ಅವ್ರ ಅಮ್ಮನ, ನನ್ನ ಅಪ್ಪನ ನೋಡಬೇಕು ಎಲ್ಲಿದ್ದಾನೆ ಅದು. ಅವನು ಮದುವೆ ಆದಾಗಿಂದ ಇಲ್ಲೇ ಇರ್ಬಿಟ್ಟಿರ್ತಾನೆ, ಹನ್ನೆರಡು ವರ್ಷ ಮನೆಗೆ ಹೋಗೋದಿಲ್ಲ. ಮನೆಗೆ ಹೋದ್ರೆ ಇವ್ರನ್ನ ಕೆಲಸದವ್ರೆಲ್ಲ ಅವಾಗೆಲ್ಲ ಅಂದ್ ಏನಂದ್ರೆ ಬಂದ್ರೆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಅವ್ರ ತಲೆ ಕಡಿತಾ ಇದ್ರು ಆವಾಗಿನ ಕಾಲದಲ್ಲಿ, ಅಷ್ಟೊಂದು ಸ್ಟ್ರಿಕ್ಟು ಅವಾಗ. ಅದ್ ಅದಕ್ಕೆ ಅವ್ರ ಮಗ ಕೇಳ್ತಾನೆ ಅಮ್ಮನ್ನ, ನನ್ನ ಅಪ್ಪನ ನೋಡಬೇಕು, ನಾನು ಎಲ್ಲಿ ಹೋಗ್ಬೇಕು ಅಂತ ಕೇಳಿದಾಗ ಅವ್ರ ಅಮ್ಮ ಹೇಳ್ತಾರೆ, ಈ ಥರ ಜಾಗದಲ್ಲಿ ನಿಮ್ಮ ಅಪ್ಪ ಕೆಲಸ ಮಾಡ್ತಾ ಇದ್ದಾರೆ, ನೀವು ಅಲ್ಲಿಗೆ ನೀನು ಅಲ್ಲಿಗೆ ಹೋದ್ರೆ ನೀನು ನಿಮ್ಮ ಅಪ್ಪನ ನೋಡ್ಬೋದು ಅಂತ. ನಾನು ಹೆಂಗೆ ನಮ್ಮ ಅಪ್ಪನ ಕಂಡುಹಿಡಿಯೋದು ಅಂತ ಕೇಳ್ತಾರೆ. ಹೆಂಗೆ ಕಡಿಯೋದು ಕಂಡುಹಿಡಿಯೋದು ಅಂದರೆ, ಅವ್ರ ಅಮ್ಮನಿಗೆ ಒಂದು ತಿಂಡಿ ಮಾಡೋಕ್ಕೆ ಬರುತ್ತೆ, ಅವ್ರ ಅಪ್ಪನಿಗೆ ಇಷ್ಟ ಮಾಡೋ ಇಷ್ಟ ಆಗಿರೋದು ತಿಂಡಿ ಮಾಡಿಬಿಟ್ಟು ಕೊಡ್ತಾರೆ. ಇದು ತಗೊಂಡೋಗ್ಬಿಟ್ಟು ಕೇಳು, ಇದು ಯಾರಿಗಿಷ್ಟ ಅಂತ ಅವ್ರು ಎಲ್ಲರಿಗೂ ಗೊತ್ತಿರುತ್ತೆ, ಅಲ್ಲಿ ಕೇಳು ಗೊತ್ತಾಗುತ್ತೆ ಅಂದಾಗ ಅವನು ಇಲ್ಲಿ ಜಾಗಕ್ಕೆ ಬಂದಾಗ ತೋರಿಸ್ತಾನೆ ಈ ತಿಂಡಿನ, ಡೈರೆಕ್ಟ್ ಅವ್ರ ಅಪ್ಪ ಹತ್ರನೇ ತೋರಿಸ್ತಾನೆ.
ನೀನು ಯಾರಪ್ಪ ಅಂತ ಕೇಳಿದ್ರೆ ನಾನು ಈ ಥರ ಈ ಥರ ಅವ್ರ ಮಗ ಅಂದಾಗ ಆವಾಗ ಅವ್ನಿಗೆ ಗೊತ್ತಾಗುತ್ತೆ, ಯಾರಿಗೆ ಆರ್ಕಿಟೆಕ್ಟ್ ಮಹಾರಾಣಗೆ ಗೊತ್ತಾಗುತ್ತೆ. ಅದರಿಂದ ಆವಾಗ ಅವನೇ ಹೇಳ್ತಾನೆ, ನೀನೇ ನನ್ನ ಮಗ ಅಂತ ಹೇಳ್ಬಿಟ್ಟು ಮಹಾರಾಣನೇ ಹೇಳ್ತಾನೆ. ಸರಿ ಆಯಿತು ಅಂತ ಎಲ್ಲ ಒಂದು ಎರಡು ದಿವಸ ನೋಡಿದಾಗ ಅವನು ಚಿಕ್ಕ ಹುಡುಗ ಗಮನಿಸ್ತಾ ಇರ್ತಾನೆ, ಏನಿಲ್ಲಿ ಗಲಾಟೆ ಜಾಸ್ತಿ ಆಗ್ತಾ ಇದೆ, ಗೋಪುರ ಕೂರ್ಸಕ್ಕೆ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಇವನು ಅವ್ರ ಅಪ್ಪನ ಕೇಳ್ತಾನೆ, ಈ ಥರ ಈ ಥರ ಆಗಿದೆ, ಇನ್ನು ಬರೀ ಹನ್ನೆರಡು ದಿವಸ ಬಾಕಿ ಇದೆ ಅಷ್ಟೇ, ಇದನ್ನ ಕೂರಿಸಿಲ್ಲ ಅಂದರೆ ನಮ್ಮ ಸಾವಿರದ ಇನ್ನೂರು ಜನ ತಲೆನೂ ಕಡ್ದು ಬಿಡ್ತಾರೆ ಇಲ್ಲಿ, ಇದು ಹನ್ನೆರಡು ದಿವಸದಲ್ಲಿ ಕಂಪ್ಲೀಟ್ ಆಗಿಲ್ಲ ಅಂದರೆ ಸಾವಿರದ ಇನ್ನೂರು ಜನ ಪ್ರಾಣ ಹೋಗುತ್ತೆ ನಮ್ದು ಇಲ್ಲಿ ಅಂತ ಹೇಳಿದಾಗ ಈ ಹುಡುಗ ಪ್ಲ್ಯಾನ್ ಮಾಡ್ತಾನೆ, ಅದನ್ನ ಯಾವ ಥರ ಕೂರ್ಸೋದು ಅಂತ ಹೇಳ್ಬಿಟ್ಟು ಆ ಹುಡುಗ ಮೇಲೆ ಹತ್ಬಿಟ್ಟು ಆ ಗೋಪುರ ಕೂರ್ಸೋದು ಪ್ಲ್ಯಾನ್ ಮಾಡಿ ಆ ಹುಡುಗನೇ ಗೋಪುರ ಕೂರಿಸ್ತಾನೆ. ಗೋಪುರ ಕೂರಿಸ್ತಾನೆ. ಅವಾಗ ಆ ಹುಡುಗ ಹೇಳ್ತಾನೆ, ನಾನು ಕೂರಿಸಿದ್ದೀನಿ ಅಂತ ನರಸಿಂಹದೇವಾಗೆ ಹೇಳ್ಬೇಡಿ, ನಾನು ಕೂರಿಸಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಪ್ರಾಣಗಳೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಹುಡುಗ ಏನು ಮಾಡ್ತಾನೆ ಅಂದರೆ ಮೇಲಿಂದಾನೇ ಸಮುದ್ರಕ್ಕೆ ಜಿಗಿದ್ಬಿಡ್ತಾನೆ, ಪ್ರಾಣ ತ್ಯಾಗ ಮಾಡಿಬಿಡ್ತಾನೆ. ಆ ಚಿಕ್ಕ ಹುಡುಗ ಪ್ರಾಣ ತ್ಯಾಗ ಮಾಡಿಬಿಡ್ತಾನೆ. ಆವಾಗೆ ದೇವಸ್ಥಾನ ಭಿನ್ನ ಆಗ್ಬಿಡುತ್ತೆ, ನಿಂತೋಯ್ತು. ಆವತ್ತಿಂದ ಒಂದು ಪೂಜೆ ಆಗಿಲ್ಲ, ಏನೂ ಆಗಿಲ್ಲ, ಸರಿನಾ? ಇದೆಲ್ಲ ನರಸಿಂಹ ದೇವ ಸ್ಟೈಲ್ ಅಂದರೆ ಗಂಗಾ ಡೈನಾಸ್ಟಿ ಸ್ಟೈಲಲ್ಲೇ ಇರುತ್ತೆ ಟೆಂಪಲ್ಲು. ಫಸ್ಟ್ ಲೇಯರ್ ಬಂದ್ಬಿಟ್ಟು ಮಾಮೂಲಿ ಇದಿರುತ್ತೆ,
ಅದೇ ನಾನು ಮಾಡಿದೆ.
ಬೇರೆ ಅವ್ರಿಗೆ ಗೊತ್ತಾಗಬಾರ್ದು ಅಂತ, ಯಾರು ರಾಜರಿಗೆ ಗೊತ್ತಾಗಬಾರ್ದು ನಾನೇ ಕೂರಿಸಿರೋದು ಅಂತ ಹೇಳ್ಬಿಟ್ಟು ಬಿದ್ದೋದಾಗ ಆವಾಗ ಭಿನ್ನ ಆಗುತ್ತೆ, ಅದು ಪ್ರಾಣ ದೇವಸ್ಥಾನದಲ್ಲಿ ಹೋಗುತ್ತೆ ಅಂದ್ಬಿಟ್ಟು ಭಿನ್ನ ಆಗ್ಬಿಡುತ್ತೆ.
ಗೊತ್ತಾಗ್ಬಾರ್ದು ಅಂತ.
ಇವಾಗ ನೋಡಿ, ಇದು ಟೆಂಪಲ್ ಬಂದ್ಬಿಟ್ಟು ನಿಮ್ಗೆ ಯಾವ ಥರ ಕಾಣುತ್ತೆ ಅಂದರೆ ಪೂರಿ ಟೆಂಪಲ್ ಇದು ರಥ ಇರೋದಲ್ಲ ಇದೆಯಲ್ಲ ಅದೇ ಥರ ಸೇಮ್ ಇದು. ಇದು ಬಂದು ಇದಾಗಿರೋದು ಟ್ವೆಲ್ತ್ ಸೆಂಚುರಿಯಲ್ಲಿ, ಪೂರಿ ಟೆಂಪಲ್ ಆಗಿರೋದು ಲೆವೆಂತ್ ಸೆಂಚುರಿ. ಸೇಮ್ ಅದೇ ರಥ ಥರನೇ ಕಟ್ಟಿದ್ದಾರೆ. ಇದಕ್ಕೆ ಇಪ್ಪತ್ನಾಲ್ಕು ವೀಲು ಗೊತ್ತಾಗುತ್ತೆ, ವೀಲ್ ತೋರಿಸ್ತೀನಿ ಒಳಗಡೆನೆ. ಮುಂದೆ ಇದು ಕುದುರೆ ಇತ್ತು, ಅದೆಲ್ಲ ಭಿನ್ನ ಮಾಡಿದ್ದಾರೆ. ಆನೆ ಇತ್ತು, ಎಲ್ಲ ಭಿನ್ನ ಮಾಡಿದ್ದಾರೆ. ಎಲ್ಲ ಇದು ನೋಡಿ ಒಳಗಡೆ ಒಂದು ಲೇಯರ್ ಇದೆ. ಈ ಟೆಂಪಲ್ ಒಳಗಡೆನೆ ಮ್ಯಾಗ್ನೆಟಿಕ್ ಲೇಯರ್, ಒಳಗಡೆ ಮ್ಯಾಗ್ನೆಟಿಕ್ ಲೇಯರಲ್ಲಿ ಕಟ್ಟಿದ್ದಾರೆ ಕಲ್ಲು. ಈ ಸೆ ಇದು ಬಂದ್ಬಿಟ್ಟು ಇದು ವಿಗ್ರಹ ಇದೆಯಲ್ಲ, ಅಷ್ಟಧಾತುವಿಂದ ಮಾಡಿದ್ದಾರೆ, ಮೆಟಲಿಂದ ಮಾಡಿರೋ ಅಂಥದ್ದು. ಒಳಗಡೆ ವಿಗ್ರಹ ಇಟ್ಟರೆ ಭೂಮಿಗೆ ಟಚ್ ಆಗಲ್ಲ, ಒಳಗಡೆ ಹಂಗೆ ತೇಲುತ್ತೆ. ಮ್ಯಾಗ್ನೆಟಿಕ್ ಪವರಿಂದ ವಿಗ್ರಹ ತೇಲುತ್ತೆ. ಮೂರು ವಿಗ್ರಹ, ಯಾರ್ದು ಸೂರ್ಯದೇವಂದು ಮೂರು ವಿಗ್ರಹ ಮಾಡಿರ್ತಾರೆ. ಒಂದು ಬೆಳಗ್ಗೆ ಸನ್ರೈಸು, ಮಧ್ಯಾಹ್ನದ್ದು, ರಾತ್ರಿ ಸನ್ಸೆಟ್ಟು. ಬೆಳಗ್ಗೆದು ಸ್ವಲ್ಪ ಚಿಕ್ಕದಾಗಿ ನಗ್ತಾ ನಗ್ತಾ ಇರುತ್ತೆ, ಮತ್ತು ಮಧ್ಯಾಹ್ನದ ಸ್ವಲ್ಪ ನಗು ಜಾಸ್ತಿ ಆಗುತ್ತೆ, ಸಾಯಂಕಾಲದ ನಗು ಕಮ್ಮಿ ಆಗುತ್ತೆ. ಆ ಥರದ್ದು ಅಲ್ಲಿ ಮೇಲೆ ಇದೆ, ತೋರಿಸ್ತೀನಿ. ಇದು ಇವ್ರದ್ದು ಸೂರ್ಯದೇವಂದು. ಒಳಗಡೆ ಏನೂ ಇಲ್ಲ, ಎಲ್ಲ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇವರು ಎಲ್ಲ ನಮ್ಮ ಬ್ರಿಟಿಷ್ ಅವರು, ಮೊಘಲರು ಎಲ್ಲ ಬಂದು ಇದನ್ನು ಭಿನ್ನ ಮಾಡಿರೋದು. ಆ ಕಾಲದಲ್ಲಿ ಸೆಕ್ಷುವಲ್ದು ಪೊಸಿಷನ್ಸು ಯಾರಿಗೂ ಗೊತ್ತಿಲ್ದಿರ ಮಾ ಪಾಪ್ಯುಲೇಷನ್ನು ಜಾಸ್ತಿ ಇರಲಿಲ್ಲ. ಅದರಿಂದ ಅದೇ ಫುಲ್ಲು ಟೆಂಪಲಲ್ಲಿ ಅದು ನೋಡ್ಕೊಂಡು ಇದು ಮಾಡ ಇದಾಗತ್ತೆ ಅಂತ ಹೇಳ್ಬಿಟ್ಟು ಅದೇ ಇದರಿಂದ ಹಳೆ ಕಾಲದಲ್ಲೆಲ್ಲ ಅದೇ ಥರ ಅಲ್ವಾ, ಎಲ್ಲ ಕಡೆನೂ ಅದೇ ಥರನೇ ಅದೇ ಥರ ಇರುತ್ತೆ. ಇವಾಗ ಒಳಗಡೆ ಹೋಗೋಣ, ಒಂದೊಂದೇ ಹಂಗೆ ನನ್ನ ಜೊತೆನೇ ಬನ್ನಿ, ಯಾರು ಮಿಸ್ ಮಿಸ್ ಆಗಬೇಡಿ, ಜನ ಜಾಸ್ತಿ ಇರ್ತಾರೆ. ಫೋಟೋಗಳು ಎಲ್ಲ ಒಂದೇ ಕಡೆ ತಗೊಳ್ಳೋಣ. ಹೋಗ್ತಾ ಮಾಡ್ಕೊಂಡು ಇದು ಎಕ್ಸಿಟ್ ಗೇಟ್ ಈ ಕಡೆ ಇರೋದಿಲ್ಲ, ಇನ್ನೊಂದು ಕಡೆ ಇರುತ್ತೆ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಕನ್ಫ್ಯೂಸ್ ಆದರೆ ತಿರುಪತಿ ಹೋಟೆಲ್ ಗ್ಯಾಪ್ನ ಇಟ್ಕೊಳ್ಳಿ, ತಿರುಪತಿ ಹೋಟ್ಲ್ ಹತ್ರ ಬರಬೇಕಾಗತ್ತೆ. ಟಿಕೆಟ್ ನಾವೇ ತಗೊಂಡಿದ್ದೀವಿ, ಅಲ್ಲಿ ಎಂಟ್ರೆನ್ಸ್ ಹತ್ರ.